77 ವರ್ಷಗಳಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ, ಅದು ಭೂಮಿಯಿಂದ ಆಕಾಶದವರೆಗೆ, ವಿಜ್ಞಾನದಿಂದ ತಂತ್ರಜ್ಞಾನದವರೆಗೆ ಹಲವಾರು ಸಾಧನೆಯನ್ನು ಮಾಡಿದೆ. ಪ್ರತಿಯೊಬ್ಬ ಮಕ್ಕಳು ಕೂಡ ಸ್ವಾಮಿ ನಾವು ಟಿವಿ ಎಸ್ ಸಕಾರಾತ್ಮಕ ಪಾಸಿಟಿವ್ ಆಟಿಟ್ಯೂಡ್ ಅನ್ನು ಬೆಳೆಸ್ಕೊಳ್ಬೇಕು, ನೆಗೆಟಿವ್ ಆಟಿಟ್ಯೂಡ್ ಅನ್ನ ಬಿಡಬೇಕು. ಇದು ಕಾಂಪಿಟೇಟಿವ್ ವರ್ಲ್ಡ್. ಮೈಸೂರು ಮಾರ್ಗದಲ್ಲಿ ನಾವೆಲ್ಲ ಮುನ್ನಡೆ ಸಾಧಿಸಬೇಕಾಗಿ ಮಕ್ಕಳಲ್ಲಿ ರಾಷ್ಟ್ರ ಪ್ರೇಮ, ದೇಶಭಕ್ತಿಯನ್ನ ಮೂಡಿಸ್ತಾ ಇರ್ತಕ್ಕಂಥದ್ದು ತುಂಬಾ ಒಳ್ಳೆ. ಮೈಸೂರಿನಲ್ಲಿ ಇರ್ತಕ್ಕಂಥ ಗುರುಕುಲ ಮತ್ತೆ ಪಿರಿಯಾಪಟ್ಟಣದ ಬೈಲುಕುಪ್ಪೆ, ಕೊಳ್ಳೇಗಾಲದ ಒಡೆಯರ್ಪಾಳ್ಯದಲ್ಲಿರ್ತಕ್ಕಂಥ ಟಿಬೆಟಿಯನ್ನರನ್ನ ವಲಸೆ ಬಂದು ಇಲ್ಲಿ ವಾಸವಾಗಿದ್ದಾರೆ. ಇಲ್ಲಿ ಇದ್ಕೊಂಡೇ ಸ್ವತಂತ್ರಕ್ಕೋಸ್ಕರ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಕೂಡ ಇವತ್ತಿಗೂ ಕೂಡ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಾ ಇರೋದನ್ನ ನೀವೆಲ್ಲ ಗಮನಿಸಿದ್ದೀರಿ. ನನ್ನ ಪ್ರಕಾರ ಸ್ವಾತಂತ್ರ್ಯ ಅನ್ನೋದು ಸೈನ್ಸ್ ಅಂಡ್ ಟೆಕ್ನಾಲಜಿನಲ್ಲಿ ಅಷ್ಟೊಂದು ಅದ್ಭುತವಾದ ಸಾಧನೆಯನ್ನ ಭಾರತ ದೇಶ ಮಾಡಿದೆ. ಇಂಥ ಸಂದರ್ಭದಲ್ಲಿ ಮಕ್ಕಳು ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಗುರು ಹಿರಿಯರಿಗೆ ಗೌರವವನ್ನು ಕೊಟ್ಕೊಂಡು, ತಂದೆ ತಾಯಿಗಳಿಗೆ ಗೌರವವನ್ನು ಕೀರ್ತಿಯನ್ನು ತಂದು ಆ ಮೂಲಕ ನಾಡಿಗೆ, ದೇಶಕ್ಕೆ ಕೀರ್ತಿಯನ್ನ ತನ್ನಿ ಅಂತೇಳಿ ಹಾರೈಸಿ, ಇಂಥ ಒಂದು ಸಂದರ್ಭದಲ್ಲಿ ಒಂದೆರಡು.
Hello everyone, I'm Vibhavi Gowda from grade 6.
And I'm Krishna PS of grade 8. We will be your hosts for the upcoming programs.
I'm eagerly waiting for the upcoming programs, Nishita. Of soul, a dialogue without words.
Oh, is it?
Nishita, do you like diamonds?
Yes, I do.
Which type of diamonds do you like, Nishita?
I like ruby, Siva.
Oh, what a coincidence! Our red group students
Call red group students on the stage to do their dance performance.
अपने राष्ट्र के अमन और शांति के लिए आए और ये अंतिम सांस तक उसी के लिए लड़ते रहे।
Let's get it started.
ತಗೊಳ್ಳಿ.
ದೇಶ ಒಂದೇ, ಭಾಷೆ ಹಲವು, ದೇಶ ಒಂದೇ, ಧರ್ಮ ಹಲವು. ಇಂಥ ಒಂದು ಸಂದರ್ಭದಲ್ಲಿ ಸ್ವಾರ್ಥ, ಸಂಕುಚಿತ ಮನೋಭಾವ, ಧರ್ಮಾಂಧತೆ, ಜಾತೀಯತೆ, ಮತಾಂಧತೆಯನ್ನು ಬಿಡಬೇಕು. ಕುವೆಂಪು ಅವರ ಆಶಯದಂತೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸರ್ವಧರ್ಮ ಸಮನ್ವಯ ಆಗಬೇಕು. ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು. ಪ್ರತಿಯೊಬ್ಬರು ಕೂಡ ಪ್ರಾದೇಶಿಕತೆ, ಜಾತಿ, ಭಾಷೆ, ಧರ್ಮ ಮರೆತು ರಾಷ್ಟ್ರೀಯ ಐಕ್ಯತೆಯನ್ನ ಕಾಪಾಡಬೇಕು. ಇದು ಮಹಾತ್ಮ ಗಾಂಧಿಯವರ ಆಶಯ ಕೂಡ ಇದೇ ಆಗಿತ್ತು. ಪ್ರತಿಯೊಬ್ಬರಿಗೂ ಕೂಡ ಮೂಲಭೂತ ಸ್ವಾತಂತ್ರ್ಯ, ಎಲ್ಲರಿಗೂ ಶಿಕ್ಷಣ, ಉದ್ಯೋಗ ಸಿಗಬೇಕು, ತಾರತಮ್ಯ ನಿವಾರಣೆ ಆಗಬೇಕು, ಅಧಿಕಾರ ವಿಕೇಂದ್ರೀಕರಣ ಆಗಬೇಕು, ಏಕಸ್ವಾಮ್ಯ ನಿವಾರಣೆ ಆಗಬೇಕು, ಜೀವನ ಮಟ್ಟ ಸುಧಾರಣೆ ಆಗಬೇಕು, ಪ್ರತಿಯೊಬ್ಬರು ಕೂಡ ನೆಮ್ಮದಿಯಾಗಿರಬೇಕು. ಸ್ನೇಹಿತರೆ, ಇವತ್ತಿನ ದಿನ ನಾವು ನಮ್ಮಲ್ಲಿ ಗಡಿಯನ್ನು ಕಾಯ್ತಕ್ಕಂಥ ಸೈನಿಕರು, ಈಗ ಮಕ್ಕಳು ಎಲ್ಲಿ ಅಭಿನಯಿಸಿ ತೋರಿಸಿದ್ರು, ಗಡಿಯಲ್ಲಿ ಕಾವಲು ಕಾಯ್ತಕ್ಕಂಥ ಸೈನಿಕರು, ಹಾಗೆ ನಮಗೆ ಅನ್ನವನ್ನು ಕೊಡ್ತಕ್ಕಂಥ ಅನ್ನದಾತರು ಇಬ್ಬರು ಕೂಡ ತುಂಬಾ ಮುಖ್ಯ. ಪ್ರತಿದಿನ ನಾವು ಎದ್ದಾಗ ಮತ್ತು ಮಲಗುವಾಗ ಸೈನಿಕರನ್ನ ಮತ್ತು ರೈತರನ್ನ ಸ್ಮರಿಸಬೇಕು. ಮತ್ತೆ ನಾವು ನೆಮ್ಮದಿಯಾಗಿರ್ಲಿಕ್ಕೆ ಸೈನಿಕರು ಕಾರಣ. ಇವತ್ತು ನಮ್ಮ ಅಕ್ಕಪಕ್ಕದ ರಾಷ್ಟ್ರಗಳಲ್ಲಿ ಏನೆಲ್ಲ ನಡೀತಾ ಇದೆ, ಬಾಂಗ್ಲಾದಲ್ಲಿ ಏನ್ ನಡೀತಾ ಇದೆ, ಪಾಕಿಸ್ತಾನದಲ್ಲಿ ಏನ್ ನಡೀತಾ ಇದೆ, ಶ್ರೀಲಂಕಾದಲ್ಲಿ ಏನ್ ನಡೀತಾ ಇದೆ, ನೇಪಾಳದಲ್ಲಿ ಏನ್ ನಡೀತಾ ಇದೆ ಗೊತ್ತಿದೆ. ಆದರೆ ಇವತ್ತು ಬೃಹತ್ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ, ನಮ್ಮ ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತದಲ್ಲಿ ಅತ್ಯಂತ ಶಾಂತಿ ನೆಮ್ಮದಿಯಿಂದ ಇರಲಿಕ್ಕೆ ಸೈನಿಕರು ಕಾರಣ, ಮತ್ತೆ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಪ್ರತಿಯೊಬ್ಬರು ಕೂಡ ಕಾರಣ. ಅವರನ್ನು ನಾವು
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. 78ನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ನಮ್ಮ SVP ಕುಟುಂಬದ ಪರವಾಗಿ ಎಲ್ಲರಿಗೂ ಶುಭಾಶಯಗಳನ್ನ ಕೊಡ್ತೀವಿ. ಯಾಕಂದ್ರೆ ಈ ಒಂದು ಇದರಲ್ಲಿ ನಾವು ನಿಜವಾಗ್ಲೂ ನೆನೆಸ್ಕೋಬೇಕು, ನಾವು ಇಷ್ಟು ಖುಷಿಯಾಗಿ ಈ ಸಂಭ್ರಮದಿಂದ ಆಚರಣೆ ಮಾಡ್ತಿದೀವಿ ಅಂದ್ರೆ ಮೊದಲು ಆ ಬಲಿದಾನ ಮಾಡಿದವರು, ಆ ತ್ಯಾಗ ಮಾಡಿದವರು, ಅವ್ರನ್ನ ಈ ಸಮಯದಲ್ಲಿ ನೆನೆಸ್ಕೊಳ್ಳೇಬೇಕಾಗತ್ತೆ. ಅವ್ರ ಅವತ್ತು ಪಟ್ಟ ಒಂದು ಬಲಿದಾನ ಇವತ್ತು ನಾವು ನೆಮ್ಮದಿಯಾಗಿ ಖುಷಿಯಾಗಿ ಈ ಒಂದು ಸ್ವತಂತ್ರ ದಿನಾಚರಣೆ ಆಚರಿಸ್ತಾ ಇದೀವಿ. ಈ ಕಾರ್ಯಕ್ರಮದಲ್ಲಿ ನಾವು ಅಂಶಿ ಪ್ರಸನ್ನಕುಮಾರ್ ಅವ್ರನ್ನ ಕರೆದಿದ್ವಿ. ಅವರು ಬಂದು ಸ್ವತಂತ್ರದ ದಿನಾಚರಣೆ ಬಗ್ಗೆ ಒಂದು ಮಾತುಗಳನ್ನ ಆಡಿದರೆ, ಮಕ್ಕಳಿಗೆ ತಿಳುವಳಿಕೆ ಹೇಳಿದರೆ, ಯಾರ್ಯಾರು ಆ ಸಂದರ್ಭದಲ್ಲಿ ಎಷ್ಟು ಜನ ಇದ್ರು, ಈಗ ಸರೋಜಿನಿ ನಾಯ್ಡು ಇರ್ಬೋದು, ಗೋಗಾ ಇವರು ಇರ್ಬೋದು, ಸುಭಾಷ್ ಚಂದ್ರ ಬೋಸು, ಮತ್ತೆ ಇವರು ಯಾರು ಗಾಂಧಿ ಇರ್ಬೋದು, ನೆಹರು ಇರ್ಬೋದು, ನಮ್ಮ ಭಗತ್ ಸಿಂಗ್ ಇರ್ಬೋದು, ಅವ್ರು ಮಾಡಿದ್ದು ಅವತ್ತು ಅವರು ಹುಟ್ಟಿದ ಬೀಜ ಇವತ್ತು ನಾವು ಇಷ್ಟು ಸ್ವತಂತ್ರವಾಗಿ ಎಲ್ಲಾ ಒಂದೇ, ಎಲ್ಲಾ ಜಾತಿನೂ ಇದೀವಿ ಇಲ್ಲಿ, ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ತೀವಿ. ಯೂನಿಟಿ ಮತ್ತೆ ಡೈವರ್ಸಿಟಿ ಎಲ್ಲ ಒಟ್ಟಿಗೆ ಇದೆ ಅನ್ನೋ ಒಂದು ಇದರಲ್ಲಿ ಇವತ್ತು ನಮ್ಮ ಶಾಲೆನಲ್ಲೂ ಅದೇ ತರ ಕಾರ್ಯಕ್ರಮಗಳು ನಂಬ್ಕೊಂಡಿದ್ವು. ಒಂದು ನಮ್ಮ ಬೇರೆ ಬೇರೆ ರಾಜ್ಯಗಳದ ಅವರ ಒಂದು ಕಲ್ಚರ್ ಏನೇನಿದೆ, ಕರ್ನಾಟಕದ ಇರ್ಬೋದು, ರಾಜಸ್ಥಾನದ ಇರ್ಬೋದು, ತಮಿಳ್ನಾಡು ಇರ್ಬೋದು, ಕೇರಳ ಇರ್ಬೋದು, ಎಲ್ಲರೂ ನಾವು ಒಟ್ಟಿಗೆ ಇದೀವಿ, ಒಂದಾಗಿದ್ದೀವಿ ಅನ್ನೋದನ್ನ ಇದರಲ್ಲೂ ತೋರಿಸಿದೀವಿ. ಜೊತೆಗೆ ನಮ್ಮ ಸೈನಿಕರು ಅವರು ಪಡೋ ಕಷ್ಟ, ಅಲ್ಲಿ ಪಡ್ತಿದ್ದಿದ್ದು, ಅವ್ರ ಬಲಿದಾನಗಳ ಬಗ್ಗೆ ಒಂದು ಅದ್ರ ಬಗ್ಗೆ ಒಂದು ಮೆಸೇಜ್ ಹಾಕಿದೀವಿ. ಈ ಒಂದು ಜೊತೆಗೆ ಯೋಗ, ಯಾಕಂದ್ರೆ ಯೋಗ ಇವಾಗ ಏನಾಗಿದೆ, ಯೋಗ ಡೇ ನಮ್ಮ ಯೋಗ ಮಾಸ್ಟರ್ ಹೇಳ್ತಿದ್ರು, ಯೋಗ ಡೇ ಆದ್ಮೇಲೆ ಮತ್ತೆ ಇನ್ನೊಂದು ನೆಕ್ಸ್ಟ್ ಯೋಗ ಡೇನಲ್ಲೇ ನಾವು ಇದು ಮಾಡಿದೀವಿ ಅಂತ. ಬಟ್ ಇಲ್ಲಿ ನಮ್ಮಲ್ಲಿ ಏನ್ ಮಾಡಿದ್ವಿ, ಅದು ಒಂದು ಕಂಪಲ್ಸರಿ ಹಾಕೊಂಡು ಇವತ್ತು ಅದ್ರ ಬಗ್ಗೆನೂ ಮಾಹಿತಿ ಕೊಟ್ರು. ಯೋಗ ಇಂದ ಏನೇನಾಗತ್ತೆ, ಎಷ್ಟು ಇದಿದೆ ಅನ್ನೋದನ್ನ ಮಾಹಿತಿ ಕೊಟ್ಟಿದೀವಿ. ಸೊ ಅದನ್ನು ಒಂದು ಮುಂದೆ ಒಂದು ಜೊತೆಗೆ ಏರೋಬಿಕ್ಸ್, ಮಕ್ಕಳಿಗೆ ವ್ಯಾಯಾಮ ಏನು ಬೇಕು ಇದನ್ನು ತಗೊಂಡಿದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲವುದನ್ನು ಸೇರಿ ಒಂದು ಯೂನಿಟಿ ಅನ್ನೋ ಒಂದು ಇದನ್ನ ತೋರಿಸಿದ್ವಿ. ಅದಕ್ಕೆ ಎಲ್ಲಾ ಕಮ್ಯುನಿಟಿನೂ ತಗೊಂಡಿದೀವಿ, ಅಲ್ಲಿ ಒಂದ್ ಕಮ್ಯುನಿಟಿ ಬಿಟ್ಟಿಲ್ಲ. ಸೊ ಎಲ್ಲದನ್ನು ತಗೊಂಡು ಜೊತೆಗೆ ನಮ್ಮಲ್ಲಿ ಯಾವಾಗ ಟ್ಯಾಕ್ಸ್ ಏನಿತ್ತು, ಬ್ರಿಟಿಷರ್ಸ್ ಟ್ಯಾಕ್ಸ್ ಯಾವಾಗ ಸ್ಟಾರ್ಟ್ ಮಾಡಿದ್ರು, ಆ ಒಂದು ಇದರಿಂದನೂ ಸೊ ನಾವಿಂದ ಆ ಎಲ್ಲಾ ಪ್ರೋಗ್ರಾಮ್ನು ತಗೊಂಡು ಈ ಸಲ ಇದು ಮಾಡಿದ್ವಿ. ಇನ್ನೊಂದು ಅಲಯನ್ಸ್ ಸೆಂಟ್ರಲ್ ಕ್ಲಬ್ ಅಂತ ಅಂದ್ಬಿಟ್ಟು ಅಲ್ಲಿದು ಅಧ್ಯಕ್ಷರು ಮತ್ತೆ ಎಲ್ಲಾ ಪದಾಧಿಕಾರಿಗಳು ಕ್ಷೇತ್ರಪಾಲ್ ಅಂತ ಅವರು ಬಂದಿದ್ದಾರೆ. ಜೊತೆಗೆ ನನ್ನ ಪೇರೆಂಟ್ಸು, ನಾನು ಎಲ್ಲದಕ್ಕಿಂತ ಹೇಳ್ಬೇಕಾದ್ರೆ ನನ್ನ ಪೇರೆಂಟ್ಸ್ಗೆ, ಯಾಕಂದ್ರೆ ಇವತ್ತು ನನ್ನ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಬರಬೇಕು ಅಂದ್ರೆ ಅವರ ಒಂದು ಸಪೋರ್ಟ್, ನನ್ನ ಶಾಲೆನಲ್ಲಿ ಅವ್ರ ಸಪೋರ್ಟ್ ಇರೋದ್ರಿಂದ ನನಗೆ ಅದು ಬಹಳ ಹೆಮ್ಮೆ ಆಗ್ತದೆ ನನಗೆ. ಜೊತೆಗೆ ನನಗೆ ನಿಮ್ಮ ಮೀಡಿಯಾ ಸಪೋರ್ಟ್ ಅದು ತುಂಬಾ ಇದೆ ನನಗೆ. ಅದರಿಂದ ಫಸ್ಟ್ ಅವ್ರಿಗಳಿಗೂ ಧನ್ಯವಾದ ಹೇಳ್ತೀನಿ, ನಾನು ಮೀಡಿಯಾದವ್ರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ.